ಈ ವಿಚಾರವನ್ನ ಅಭಿನವ ಚಂದ್ರಿಕಾಕಾರರು ಪರಮ ಪೂಜ್ಯರಾದಂತಹ ಪ್ರಾತಸ್ಮರಣೀಯರಾದ ಶ್ರೀಮದ್ ಸತ್ಯನಾಥ ತೀರ್ಥರು ಅಭಿನವ ಚಂದ್ರಿಕಾದಲ್ಲಿ ಈ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ಇದನ್ನು ಪ್ರಥಮತಯ ಒಂದು ವಿಚಾರ ಇಲ್ಲಿ ತಿಳ್ಕೊಳ್ಬೇಕಾದದ್ದೇನು ಅಂದ್ರೆ, ಇದು ಅವರದೇ ಆದಂತಹ ಅಚ್ಚು ಹೊಸದಾದಂತಹ ವಿಚಾರ. ಆದರೆ ಹೊಸದು ಅಂತಾದದ್ರಿಂದ ಇದು ಮಾನ್ಯವಾಗೋದಿಲ್ಲ ಅಂತ ಮಾತ್ರ ಯಾರೂ ಅನ್ಲಿಕ್ಕಾಗೋದಿಲ್ಲ. ಅದರಂತೆ ಪರಮ ಪೂಜ್ಯರಾದಂತಹ ಸತ್ಯನಾಥ ತೀರ್ಥರು ಅಂದ್ರೆ ನಮ್ಮ ಮಾಧ್ವ ಟಿಪ್ಪಣಿಕಾರರಲ್ಲಿ ಅಪೂರ್ವವಾದಂತಹ ವಿಚಾರಗಳನ್ನ ಹೇಳ್ತಾರೆ ಅಂತ ನಾನು ಅನ್ಕೊಳ್ತೇನೆ. ಅವ್ರು ಹೇಳಿ ಸುಮ್ಮನೆ ಹಾಗೆ ಅಂದ್ರೆ, ಇಲ್ಲಿ ನೋಡಿ, ಸೂತ್ರ ಪಾಠ ಎರಡು, ಓಂ ಅಥಾತೋ ಜಿಜ್ಞಾಸ ಅಂತ ಒಂದು ಪಾಠ, ಅಥಾತೋ ಬ್ರಹ್ಮ ಜಿಜ್ಞಾಸ ಅಂತ ಇನ್ನೊಂದು ಪಾಠ ಅಂತ ಹೇಳಿ ಸುಮ್ಮನೆ ಪ್ರತಿಜ್ಞಾ ಮಾತ್ರ ಮಾಡಿಬಿಟ್ಬಿಟ್ಟಿದ್ರೆ ಆ ವಿಚಾರ ಬೇರೆ. ಯಾವ ರೀತಿಯಾಗಿ ನಾಗೇಶ್ ಭಟ್ಟಾಚಾರ್ಯ ಆಗಲಿ, ಗದಾಧರ ಭಟ್ಟಾಚಾರ್ಯ ಆಗಲಿ, ಗದಾಧರ ಭಟ್ಟಾಚಾರ್ಯ ಅಷ್ಟೇ ಹಿಂದೆಲ್ಲ ಹೇಳಿದಕ್ಕೂ ಎದುರಿಕವಾಗಿ ಹೇಳ್ತಾರೆ. ಆ, ಹಾ ಯಾರೋ ಗ್ರಂಥಕಾರ ಹೇಳಿದ್ದಾರೆ ಅಂತ ಅದಕ್ಕೂ ಅವ್ರು ಮಹತ್ವ ಕೊಡೋದಿಲ್ಲ. ಇದು ನಮಗೂ ಅವರು ವ್ಯತ್ಯಾಸ ಏನು ಅಂದ್ರೆ, ವೇದಾಂತ ಶಾಸ್ತ್ರದಲ್ಲಿ ಯಾವುದನ್ನೇ ಹೇಳಬೇಕಾದ್ರೂ ಕೂಡ ಬಹಳ ಪ್ರಧಾನವಾಗಿ ಸರ್ವಮೂಲ ಗ್ರಂಥಗಳ ಆಧಾರ ಮತ್ತು ಟೀಕಾವಾಕ್ಯಗಳ ಆಧಾರವನ್ನು ನಾವು ಕೊಟ್ಕೊಂಡು ಮಾತಾಡ ನಾವು ಅದನ್ನು ಮಾತಾಡಿದ್ದಾರೆ. ಅಭಿನವ ಚಂದ್ರಿಕಾಕಾರರು ತಾವು ಹೇಳಿದಂತ ಎರಡು ವಿಚಾರಕ್ಕೂ ಕೂಡ ಪಾಠ ಭೇದ ಪಕ್ಷ, ಇದರಲ್ಲಿ ಏನು ಪ್ರಮಾಣವಿದೆ ಅಂತ ಸ್ಪಷ್ಟವಾಗಿ ಸಂಜ್ಞಾಯ ರತ್ನಾವಲಿಕಾರರ ಮತ ಇದು, ಅದಕ್ಕಿಷ್ಟು ಯುಕ್ತಿಗಳಿದೆ, ಓಂಕಾರ ರಹಿತವಾದಂತಹ ಅಥ ಶಬ್ದದಿಂದಲೇ ಅವರು ಆ ಪ್ರತೀಕವನ್ನು ಧಾರಣ ಮಾಡಿ ವ್ಯಾಖ್ಯಾನ ಮಾಡಿದ್ದು ಅಂತ ಒಂದು ಪ್ರಮಾಣ, ಇನ್ನೂ ಅದಕ್ಕೆ ಪ್ರಮಾಣಗಳನ್ನು ಕೊಟ್ಟಿದ್ದಾರೆ. ಮತ್ತು ಅನು ವ್ಯಾಖ್ಯಾನದಲ್ಲಿ ಓಂಕಾರ ವ್ಯಾಖ್ಯಾನದಿಂದ ಆರಂಭಿಸಿದ್ದು ಅಂತ ಇನ್ನೊಂದು ಯುಕ್ತಿ ಕೊಡ್ತಾರೆ. ಈಗ ಅನೇಕ ಪಾಠ ಭೇದ ವಿಷಯದಲ್ಲಿ ಪ್ರಮಾಣಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿ ಅದನ್ನ ದಯವಿಟ್ಟು ಎಲ್ಲರೂ ಗಮನದಲ್ಲಿ ಇಟ್ಕೊಂಡು ವಾದಗಳನ್ನೆಲ್ಲ ಪರಿಹಾರ ಮಾಡಿದ್ದಾರೆ. ಒಂದು.